ಇವತ್ತಿನ ವಿಡಿಯೋದಲ್ಲಿ ಒಂದು ವರ್ಷಕ್ಕೆ ಬೇಕಾಗುವಷ್ಟು ಮನೇಲೆ ಮಾಡುವಂತಹ ಸಾಂಬಾರ್ ಪುಡಿನ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಾ ಇರುವಂತಹ ಅಳತೆಗೆ ಮೂರರಿಂದ ಮೂರು ಕಾಲು ಕೆ ಜಿ ಆಗುವಷ್ಟು ಸಾಂಬಾರ್ ಪುಡಿ ರೆಡಿ ಆಗುತ್ತೆ. ಹಾಗೆ ಪ್ರತಿಯೊಂದನ್ನು ಸಹ ಅಳತೆ ಪ್ರಕಾರ ತೋರಿಸ್ತಾ ಹೋಗ್ತೀನಿ. ನಿಮಗೇನಾದರೂ ಅದರಲ್ಲಿ ಅಳತೆ ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಏನೇನು ಅಳತೆ ಇರುತ್ತೆ ಅದನ್ನೆಲ್ಲ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ ನೋಡಿ. ಮೊದಲಿಗೆ ಸಾಂಬಾರ್ ಪುಡಿನ ಮಾಡೋದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ನಾನಿಲ್ಲಿ ತೋರಿಸ್ತಾ ಇರುವಂತಹ ಕಾಳುಗಳನ್ನೆಲ್ಲ ಒಂದ್ಸಲ ನೀರಲ್ಲಿ ತೊಳೆದು ಆ ಮೆಣಸಿನ್ಕಾಯಿ ಕಾಳು ಎಲ್ಲನೂ ಸಹ ಎರಡು ದಿನ ಬಿಸಿಲಲ್ಲಿ ಒಣಗಿಸಿ ನಂತರ ತೋರಿಸ್ತಾ ಇದ್ದೀನಿ. ಮೆಣಸಿನ್ಕಾಯಿನೂ ಅಷ್ಟೇ ನೀರಲ್ಲಿ ಒಂದ್ಸಲ ತೊಳೆದು ಬಿಟ್ಟು ನಂತರ ಒಣಗಿಸಿ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಮೆಣಸಿನ್ಕಾಯಿನ ಕಾಲಲ್ಲಿ ತುಳಿಯೋದು ಹಾಗೆ ಧೂಳೆಲ್ಲ ಇರುತ್ತಲ್ಲ, ಹಾಗಾಗಿ ಒಂದ್ಸಲ ತೊಳೆದು ಬಳಸಿದ್ರೆ ಒಳ್ಳೆಯದು. ನೀವು ಬೇಕಿದ್ರೆ ಹಾಗೆ ಡೈರೆಕ್ಟಾಗೂ ಸಹ ಬಳಸ್ಕೋಬೋದು. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಬಳಸಿರೋದು ಖಾರ ಇದೆ, ಹಾಗಾಗಿ ಅರ್ಧ ಕೆ ಜಿ ಮಾತ್ರ ತೊಗೊಂಡಿದ್ದೀನಿ. ಕಲ್ಲರು ಸಹ ಚೆನ್ನಾಗಿ ಬರುತ್ತೆ, ಖಾರನೂ ಆಗುತ್ತೆ ಪುಡಿ, ಅದಕ್ಕೋಸ್ಕರ. ನಂತರ ಒಂದು ಕೆ ಜಿ ಆಗುವಷ್ಟು ಹಸಿರು ಧನಿಯಾನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನೂರೈವತ್ತು ಗ್ರಾಮ್ ಆಗುವಷ್ಟು ಕಡಲೆಕಾಳನ್ನು ತೊಗೋಬೇಕು. ಐವತ್ತು ಗ್ರಾಮ್ ಆಗುವಷ್ಟು ಕರಿಬೇವನ್ನು ತೊಗೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರುವಂತಹ ಕರಿಬೇವನ್ನೇ ಬಳಸ್ಕೊಳ್ಳಿ, ಆಗ ರುಚಿ ಚೆನ್ನಾಗಾಗತ್ತೆ ಪುಡಿದು. ಅಕ್ಕಿ ಇನ್ನೂರೈವತ್ತು ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ನಂತರ ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಕಾಲು ಕೆ ಜಿ ಆಗುವಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟ್ ಇಲ್ಲಿ ಇನ್ನೂರು ಗ್ರಾಮ್ ಆಗುವಷ್ಟು ಜೀರಿಗೆನ ತಗೊಂಡಿದ್ದೀನಿ. ಬೇಳೆ ಸಾಂಬಾರು ಪುಡಿಗೆಲ್ಲ ಜೀರಿಗೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಆಗ ರುಚಿ ಚೆನ್ನಾಗಾಗತ್ತೆ. ನಂತರ ಐವತ್ತು ಗ್ರಾಮ್ ಆಗುವಷ್ಟು ಉದ್ದಿನ ಬೇಳೆ ತಗೊಂಡಿದ್ದೀನಿ. ಇನ್ನೂರು ಗ್ರಾಮ್ ಆಗುವಷ್ಟು ಹೆಸರು ಕಾಳು. ನೆಕ್ಸ್ಟ್ ಇಲ್ಲಿ ಮೆಣಸು ತಗೊಂಡಿದ್ದೀನಿ, ಐವತ್ತು ಗ್ರಾಮ್ ಆಗುವಷ್ಟು ಮೆಣಸು, ಐವತ್ತು ಗ್ರಾಮ್ ಆಗುವಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಹತ್ತು ಗ್ರಾಮ್ ಆಗುವಷ್ಟು ಚಕ್ಕೆ ಹಾಕೋಬೇಕು. ಚಕ್ಕೆ ತುಂಬ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪನೇ ಹಾಕೊಳ್ಳಿ. ನಂತರ ಇಲ್ಲಿ ಇಪ್ಪತ್ತೈದು ಗ್ರಾಮ್ ಆಗುವಷ್ಟು ಗಸಗಸೆ ಹಾಕೊಂಡಿದ್ದೀನಿ. ನಂತರ ಐವತ್ತು ಗ್ರಾಮ್ ಆಗುವಷ್ಟು ಅರಿಶಿನದ ಕೊಂಬನ್ನ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಅರಿಶಿನದ ಪುಡಿನೂ ಸಹ ಬಳಸ್ಕೋಬೋದು. ನಂತರ ಒಣ ಕೊಬ್ಬರಿ ಇಪ್ಪತ್ತೈದು ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಸಾಸಿವೆ ಇಪ್ಪತ್ತೈದು ಗ್ರಾಮ್ ಆಗುವಷ್ಟು, ಮೆಂತ್ಯ ಇಪ್ಪತ್ತೈದು ಗ್ರಾಮ್ ಆಗುವಷ್ಟು, ಇನ್ನು ಇಂಗು ಹತ್ತು ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಎಲ್ ಜಿ ಇಂಗನ್ನು ತೊಗೊಂಡಿದ್ದೀನಿ. ನಾವು ಯಾವುದೇ ಸಾಂಬಾರು ಪುಡಿ ಮಾಡಿದ್ರೂ ಎಲ್ ಜಿ ಇಂಗನ್ನು ಬಳಸಿದ್ರೆ ಪುಡಿ ಚೆನ್ನಾಗಾಗುತ್ತೆ. ಹಾಗಾಗಿ ಹತ್ತು ಗ್ರಾಮ್ ಆಗುವಷ್ಟು ಎಲ್ ಜಿ ಇಂಗನ್ನು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದೊಂದೇ ಬಾಣಲೆಗೆ ಹಾಕಿ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ನಾನು ಮೊದಲಿಗೆ ಯಾವಾಗ್ಲೂ ಬೇರೆ ಪದಾರ್ಥಗಳನ್ನ ಹುರಿದು ಕೊನೆಯಲ್ಲಿ ನಾನು ಮೆಣಸಿನ್ಕಾಯಿನ ಹುರ್ಕೊಳ್ತೀನಿ. ಯಾಕೆಂದರೆ ಮೆಣಸಿನ್ಕಾಯಿ ಘಾಟ್ ಬಂದುಬಿಟ್ರೆ ನಮಗೆ ಹುರಿಯೋದಕ್ಕೆ ಬೇರೆ ಪದಾರ್ಥಗಳನ್ನ ಕಷ್ಟ ಆಗುತ್ತೆ. ಹಾಗಾಗಿ ಮೊದಲು ಎಲ್ಲ ಪದಾರ್ಥಗಳನ್ನ ಹುರಿದು ಕೊನೆಯದಾಗಿ ಮೆಣಸಿನ್ಕಾಯಿನ ಹುರ್ಕೊಳ್ತೀನಿ. ಕರಿಬೇವನ್ನ ಪೂರ ಗರಿಗರಿ ಆಗೋವರೆಗೂ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ಪ್ರತಿಯೊಂದು ಪದಾರ್ಥಗಳನ್ನು ಸಹ ಸ್ಟವ್ನ ಕಡಿಮೆ ಉರಿಲೇ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಆಗ ನಾವು ಹುರಿಯುವಂತಹ ಪದಾರ್ಥಗಳು ಸಹ ಗರ್ಗರಿಯಾಗತ್ತೆ, ಚೆನ್ನಾಗಿ ಫ್ರೈ ಆಗುತ್ತೆ. ಜೊತೆಗೆ ನಾವು ಒಂದು ವರ್ಷ ಇಟ್ಟರೂ ಸಹ ಹುಳ ಬರಲ್ಲ.
ಕೆಲವರು ಈ ರೀತಿ ಯಾವುದೇ ಪದಾರ್ಥಗಳನ್ನ ಹುರಿದೆ ಹಾಗೆ ಪುಡಿ ಮಾಡಿಸ್ಬಿಡ್ತಾರೆ. ಆಗ ನಮ್ಗೆ ಏನಾಗುತ್ತೆ ಅಂದರೆ ಪೌಡ್ರು ಒಂದು ಎರಡು ಮೂರು ತಿಂಗಳಾದಮೇಲೆ ನಿಧಾನವಾಗಿ ಹುಳ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪ್ರತಿ ಪದಾರ್ಥಗಳನ್ನು ನಿಧಾನವಾಗಿ ಹುರಿದು ಒಂದು ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಪಾತ್ರೆಗೆ ಹಾಕೋಬೇಕು. ನಾನಿವಾಗ ತೋರಿಸ್ತಾ ಇರುವಂತಹ ಈ ಸಾಂಬಾರ್ ಪುಡಿ ಬಂದು ಬೇಳೆ ಸಾಂಬಾರ್ಗೆ ಅಥವಾ ಯಾವುದಾದ್ರೂ ಗೊಜ್ಜುಗಳಿಗೆ ನಾವು ಬಳಸ್ಕೋಬೋದು. ಇನ್ನು ಚಿಕನ್ ಮತ್ತು ಮಟನ್ ಸಾಂಬಾರನ್ನ ಮಾಡೋದಾದರೆ ಅದಕ್ಕೆ ಸಪ್ರೇಟಾಗಿ ಒಂದು ಪೌಡರ್ನ ಮಾಡ್ಕೊಳ್ತೀವಿ. ಆ ಪೌಡರ್ನ ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ ನೋಡಿ. ಇಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ಐ ಬಟನ್ನ ಕ್ಲಿಕ್ ಮಾಡಿ. ಕೆಲವೊಬ್ಬರು ಸಾಂಬಾರ್ ಪುಡಿಗೆ ತೊಗರಿಬೇಳೆ ಮತ್ತು ಅಕ್ಕಿನ ಸೇರಿಸೋದಿಲ್ಲ. ಅಕ್ಕಿ ಮತ್ತು ತೊಗರಿಬೇಳೆಗಳನ್ನ ಸೇರಿಸೋದ್ರಿಂದ ಸಾಂಬಾರ್ ಪರಿಮಳನೂ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿನೂ ಚೆನ್ನಾಗಾಗುತ್ತೆ. ಜೊತೆಗೆ ಏನಂದರೆ ನಮಗೆ ಸಾಂಬಾರ್ ಸಹ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ತೊಗರಿಬೇಳೆ ಮತ್ತು ಒಣ ಕೊಬ್ಬರಿ, ಅಕ್ಕಿ ಇದಿಷ್ಟನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನಮ್ಮನೇಲಿ ಖಾರ ಮೀಡಿಯಮ್ ಆಗೇನೆ ತಿನ್ನೋದು, ಹಾಗಾಗಿ ನಾನು ಎರಡು ರೀತಿ ಮೆಣಸಿನ್ಕಾಯಿನ ಮಾತ್ರ ಉಪಯೋಗಿಸ್ಕೊಂಡಿದ್ದೀನಿ. ನೀವೇನಾದರೂ ಖಾರ ಜಾಸ್ತಿ ತಿಂತೀನಿ ಅನ್ನೋರಾದರೆ ಇನ್ನೂ ಕಾಲು ಕೆ ಜಿ ಆಗೋಷ್ಟು ಮಣ್ಣು ಮೆಣಸಿನ್ಕಾಯಿ ಅಥವಾ ಖಾರ ಮೆಣಸಿನ್ಕಾಯಿ ಅಂತ ಕರೀತಾರಲ್ಲ, ಚಿಕ್ಕ ಚಿಕ್ಕದಾಗಿರುತ್ತೆ ನೋಡಿ, ಅದನ್ನು ಬಳಸ್ಕೋಬೋದು. ಕೊಬ್ಬರಿನ ಫ್ರೈ ಮಾಡ್ಕೋಬೇಕಾದ್ರೆ ಅದು ಸ್ವಲ್ಪ ಜಾಸ್ತಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಯಾಕೆ ಅಂದರೆ ಕಾಯಿಗೆ ಸಂಬಂಧಪಟ್ಟಿರೋದಾಗಿರೋದ್ರಿಂದ ನಾವು ಚೆನ್ನಾಗಿ ಫ್ರೈ ಮಾಡಿಲ್ಲ ಅಂದರೆ ಸಾಂಬಾರು ಪುಡಿ ತುಂಬ ಬೇಗ ಹಾಳಾಗೋ ಚಾನ್ಸ್ ಇರುತ್ತೆ. ಇನ್ನು ಕೊನೆಯದಾಗಿ ಮೆಣಸಿನ್ಕಾಯಿನ ಫ್ರೈ ಮಾಡಬೇಕಾದ್ರೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಮೊದಲಿಗೆ ನಾನಿಲ್ಲಿ ಬ್ಯಾಚ್ ವೈಸ್ ಆಗಿ ಬ್ಯಾಡ್ಗೆ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ತಿದ್ದೀನಿ. ಅರ್ಧ ಕೆ ಜಿ ಆಗೋಷ್ಟು ಒಂದೇ ಸಲ ಹಾಕಿ ಫ್ರೈ ಮಾಡಿಕೊಂಡ್ರೆ ಕೆಲವೊಂದು ಮೆಣಸಿನ್ಕಾಯಿ ಫ್ರೈ ಆಗಿರುತ್ತೆ, ಕೆಲವೊಂದು ಹಾಗೆ ಇರುತ್ತೆ. ಹಾಗಾಗಿ ಒಂದೆರಡು ಸಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ನಾನು ಗುಂಟೂರು ಮೆಣಸಿನ್ಕಾಯಿಗೆ ಒಂದು ಹತ್ತು ಗ್ರಾಮ್ ಆಗುವಷ್ಟು ಇಂಗನ್ನ ಸೇರಿಸ್ಕೊಂಡು ಇದು ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೊಳ್ತಿದ್ದೀನಿ. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡೆ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳಿ, ಆಗ ಘಾಟು ಜಾಸ್ತಿ ಆಗೋದಿಲ್ಲ, ಜೊತೆಗೆ ಮೆಣಸಿನ್ಕಾಯಿಗಳು ಸಹ ಗರ್ಗರಿಯಾಗಿ ಚೆನ್ನಾಗಾಗತ್ತೆ. ನೋಡಿ, ಎಲ್ಲಾನು ಫ್ರೈ ಮಾಡಿಕೊಂಡು ಇದನ್ನು ಮತ್ತೆ ಒಂದು ಮೂರು ಗಂಟೆಗಳ ಕಾಲ ಬಿಸಿಲಲ್ಲಿ ಒಣಗೋದಕ್ಕೆ ಇಟ್ಟಿದ್ದೀನಿ. ಬಿಸಿಲಲ್ಲಿ ಪೂರ್ತಿ ಮತ್ತೆ ಒಂದ್ಸಲ ಒಣಗಿದ ಮೇಲೆ ಇದನ್ನು ಮಿಲ್ಲಿಗೆ ತಗೊಂಡೋಗಿ ಪೌಡ್ರ್ ಮಾಡಿಸ್ಕೊಂಡು ಈ ರೀತಿಯಾಗಿ ಜರಡಿ ಆಡಿ ಇಟ್ಕೋಬೇಕು. ಮಿಲ್ ಮಾಡಿಸುವಂತಹ ಯಾವುದೇ ಒಂದು ಪೌಡ್ರ್ ಆದ್ರೂ ಸಹ ಒಂದ್ಸಲ ಜರಡಿ ಆಡ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಕೆಲವೊಂದ್ಸಲ ಮಿಷಿನ್ ಆಯಿಲ್ ಎಲ್ಲ ಉಂಡೆಗಟ್ಕೊಂಡು ಆ ಹಸಿಟಲ್ಲಿ ಅಥವಾ ಈ ರೀತಿ ಪೌಡ್ರಲ್ಲಿ ಮಿಕ್ಸ್ ಆಗಿ ಬಂದಿರುತ್ತೆ. ಕೆಲವೊಂದ್ಸಲ ಚಿಕ್ಕ ಚಿಕ್ಕದು ಸ್ಕ್ರೂಗಳು ಸಹ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಒಂದ್ಸಲ ಜರಡಿ ಆಡ್ಕೊಂಡು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡ್ಕೊಬೋದು. ನಾನಿಲ್ಲಿ ನಾನ್ ವೆಜ್ಗೆ ಬಳಸುವಂತಹ ಸಾಂಬಾರು ಪುಡಿ ಹಾಗೆ ಬೇಳೆ ಸಾಂಬಾರಿಗೆ ಬಳಸುವಂತಹ ಸಾಂಬಾರು ಪುಡಿ ಎರಡನ್ನೂ ಮಾಡಿಸಿರೋದ್ರಿಂದ ಎರಡು ಕನ್ಫ್ಯೂಸ್ ಆದರೆ ಗೊತ್ತಾಗಲ್ಲ ಅಂತ ಬೇಳೆ ಸಾಂಬಾರು ಪುಡಿಗೆ ಸ್ವಲ್ಪ ಕರಿಬೇವನ್ನ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ತೂಕ ಮಾಡಿನೂ ಸಹ ಎರಡು ಕೆ ಜಿ ಆರುನೂರ ಹದಿನೈದು ಗ್ರಾಮ್ ಇದೆ. ನೂರ ಹದಿನೈದು ಗ್ರಾಮ್ ಆ ಬಾಕ್ಸ್ ಅಂತ ಹೋದ್ರೂ ಎರಡು ಕೆ ಜಿ ಆರುನೂರು ಗ್ರಾಮ್ ಸಿಗುತ್ತೆ. ಜೊತೆಗೆ ಪಕ್ಕದಲ್ಲಿ ನಾನು ಚಿಕ್ಕ ಬಾಕ್ಸ್ಗೆ ಹಾಕಿಟ್ಟಿದ್ದೀನಲ್ಲ, ಸೊ ಅದೆರಡೂ ಸೇರಿ ನಮಗೆ ಟೋಟಲ್ ಆಗಿ ಮೂರರಿಂದ ಮೂರು ಕೆ ಮೂರು ಕಾಲು ಕೆ ಜಿ ಆಗುವಷ್ಟು ಬೇಳೆ ಸಾಂಬಾರು ಪುಡಿ ರೆಡಿ ಆಗುತ್ತೆ. ನೋಡಿದ್ರಿ ಅಲ್ವಾ ಸಾಂಬಾರು ಪುಡಿನ ಮನೇಲೆ ಹೇಗೆ ಮಾಡೋದಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ. Thank you.